ನಮಸ್ಕಾರ ವೀಕ್ಷಕರೇ. ಸೊ ಮೊನ್ನೆ ರೀಸೆಂಟಾಗಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಸಂಬಂಧಪಟ್ಟಂತೆ kalagnana ನಮ್ಮಲ್ಲಿ ಒಬ್ಬರು ಅದ್ರ ಬಗ್ಗೆ ಹೇಳಿದರು. ಅವರನ್ನು ಮತ್ತೆ ನಾನು ಲೈನ್ ಕರ್ಕೊಂಡು ಮತ್ತೆ ಮಾತಾಡಿಸ್ತಾ ಇದ್ದೀನಿ. ಸೊ ಚಾಮುಂಡಿ ಬೆಟ್ಟದಲ್ಲಿ ಯಾವುದೋ ಒಂದು ಭಾಗ ಸ್ವಲ್ಪ ಬಂಡೆ ಕುಸಿದು ಸೊ ತೊಂದರೆ ಆಗುತ್ತೆ, ಅದಾದಮೇಲೆ ಅದು ಸೂಚನೆ, ಅದಾದಮೇಲೆ ನೆಕ್ಸ್ಟ್ ಕೂಡ ಈ ಥರದ ಘಟನೆಗಳು ಶುರು ಆಗುತ್ತೆ ಅಲ್ಲಿಂದ ಅಂತ ಹೇಳಿದರು. ಸೊ ಈಗ ಇತ್ತೀಚೆಗೆ ಚಾಮುಂಡಿ ಬೆಟ್ಟದಲ್ಲಿ ಬಂಡೆ ಕುಸಿದಿದೆ, ಅದೇ ವಿಚಾರನ ಮಾತಾಡ್ಸೋಕ್ಕೆ ನಾನು ಅವರನ್ನು ಕರ್ಕೊಂಡಿದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸೊ ಈಗ ನೀವು ಹೇಳಿದ್ರಿ ಚಾಮುಂಡಿ ಬೆಟ್ಟದಲ್ಲಿ ಒಂದು ಸ್ವಲ್ಪ ಬಂಡೆ ಕುಸಿಯುತ್ತೆ, ಬೆಟ್ಟ ಸ್ವಲ್ಪ ಕುಸಿದಾಗ ಅದರದ್ದು ಸೂಚನೆ ಅಂತ ಅನ್ಕೋಬೋದು ಆಗ ಅಂತ ನೀವು ಹೇಳಿದ್ರಿ.
ಹಾ ಹಾ ಹಾ
ನೀವು ಹೇಳಿ ಒಂದು 4 ಡೇಸ್ ಆದಮೇಲೆ ಅದು ಘಟನೆ ನಡೆದೈತೆ.
ಹೌದು ಸರ್. ಹಾ ಹೌದು ಸರ್.
ಈಗ ಅದ್ರ ಬಗ್ಗೆ ಏನು ಕ್ಲಾರಿಟಿ ಕೊಡ್ತೀರಾ ನೀವು? ಮತ್ತು ಈಗ ನೆಕ್ಸ್ಟ್ ಏನೆಲ್ಲ ಒಂದು ಅಪ್ಡೇಟ್ಸು ನೆಕ್ಸ್ಟ್ ಏನು ನಿಮ್ಮ ಕಡೆಯಿಂದ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದು ನಾವು?
ಹಾ ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಹ್ಞೂ
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾಂ ಸೃಜಾಮ್ಯಹಂ ಪರಿತ್ರಾಣಾಂ ಸಾಧೂನಾಂ ವಿನಾಶಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೇ ಯುಗೇ.
ಹ್ಞೂ ಹ್ಞೂ
ಎಲ್ಲ ವೀಕ್ಷಕರಿಗೂ ನಮಸ್ತೆ ಸರ್. ಮೊದಲು ದಕ್ಷಿಣ ಭಾಗದಲ್ಲಿ ಪ್ರಳಯ, ಮೈಸೂರು ಪ್ರಾಂತ್ಯ ಈ ಭಾಗದಲ್ಲಿ ಪ್ರಳಯ ಆಗೋಕ್ಕೂ ಮುಂಚೆ ಚಾಮುಂಡಿ ಬೆಟ್ಟ ಕುಸಿಯುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದು ಸ್ವಲ್ಪ ಕುಸಿದಿದೆ ಸರ್.
ಹ್ಞೂ ಹ್ಞೂ
ಅದು ಎರಡನೇ ಸ್ಟೆಪ್ ಯಾವುದು, ದೇವದತ್ತ ಕುದುರೆಯೇರಿ ಕಲ್ಕಿ ಭಗವಾನ್ ಸ್ವಾಮಿ ಬಂದು ಇದ್ ಮಾಡ್ತಾರೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಅದೇ ತರ ಇವಾಗ ಸ್ವಲ್ಪ ಆಗಿದೆ, ಈಗ ಸ್ವಲ್ಪ ಪ್ರಳಯ ಬಂದಿದೆ.
ಹ್ಞೂ
ನೆಕ್ಸ್ಟ್ ಇನ್ನೊಂದ್ ಸಾರಿ ಕುಸಿಯುತ್ತೆ. ಅದು ಯಾವ ಕಡೆ
ಅಂದರೆ ಇದು ಇವಾಗ ಇದು ಬಂದು ಇದು ಮೇನ್ ಎಲ್ಲ ಇನ್ನೂ ಡ್ಯಾಮೇಜ್ ಆಗೋದಿದೆಯಾ?
ಇನ್ನು ಅದು ಯಾವುದು ಮೊದ್ಲು ಹೇಳಿದ್ವಲ್ಲ, ಪಶ್ಚಿಮ ಭಾಗದಲ್ಲಿ ಅದು ಕುಸಿಯುತ್ತಿದೆ.
ಹ್ಞೂ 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 ಪಶ್ಚಿಮಕ್ಕೆ. ಹಾಂ ಹಾಂ
ಆವಾಗ ಇದು ದೊಡ್ಡ ಪ್ರಳಯ ಸೆಕೆಂಡ್ ಸ್ಟೆಪ್ಪು ಮುಗಿಯೋ ಸ್ಟೇಜಲ್ಲಿ ಬರುತ್ತೆ ಅದು.
ಹ್ಞೂ ಹ್ಞೂ ಸೊ ಅಂದರೆ ಈಗ ಇದು ಮತ್ತೆ ಅದು ಕುಸಿಯುತ್ತೆ, ಅದು ದಕ್ಷಿಣ ಕಡೆ. ಹ್ಞೂ ಓಕೆ ಓಕೆ.
ಹೌದು ಸರ್, ಕುಸಿಯುತ್ತೆ.
ಹ್ಞೂ
ಆವಾಗ ದೊಡ್ಡ ಪ್ರಳಯ ಸ್ಟಾರ್ಟ್ ಆಯ್ತದೆ. ಇದು ಎಲ್ಲರಿಗೂ ನಮ್ಮ ಇಲ್ಲಿ ನಮ್ಮ ಜನಗಳಿಗೆ ಮನವರಿಕೆ ಮಾಡೋದಕ್ಕೋಸ್ಕರ ಸ್ವಾಮಿ ಈ ತರ ಮಾಡ್ತಾ ಇದ್ದಾರೆ. ಯಾರು ಧರ್ಮದಲ್ಲಿದ್ದಾರೆ ಅವರು ಮುಂದುವರಿಯಲಿ, ಇಲ್ಲಿ ಅಧರ್ಮದಲ್ಲಿ ಸಿಕ್ಕಾಕೊಂಡಿರೋರು ಸ್ವಲ್ಪ ಧರ್ಮಕ್ಕೆ ಬರಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಕೆಲವರು ಧರ್ಮದಲ್ಲಿದ್ರು ಕೆಲವು ಘಟನೆಗಳನ್ನ ಮನ್ಸಲ್ಲಿ ಮಾಡ್ಬಾರ್ದು ಅಂದ್ರು ಅದನ್ನ ಮಾಡ್ತಾ ಇರ್ತಾರಲ್ಲ, ಅದನ್ನ ಮಾಡದೆ ಯಾವಾಗ್ಲೂ ಒಂದು ಒಳ್ಳೆ ಮಾರ್ಗದಲ್ಲಿ ಹೋಗ್ಲಿ ಅನ್ನೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಸರ್ ಇದು.
ಹ್ಞೂ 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 ಓಕೆ. ಹಾಂ ಹಾಂ. ಇದು ಯಾರು ಸರ್ ನಿಮಗೆ ಇದನ್ನು ಸೂಚನೆ ಕೊಟ್ಟಿದ್ದು?
ನನಗೆ ಋಷಿಗಳು, ಸಪ್ತ ಋಷಿಗಳು, kalki ಭಗವಾನ್ ಸ್ವಾಮಿ ಬರ್ತಾರೆ.
ಹ್ಞೂ ಹ್ಞೂ
ನನಗೆ ಎಲ್ಲ ದೇವತೆಗಳು ಒಂದೊಂದು ಅವ್ರು ಹೇಳ್ಬೇಕಾದಾಗ ಬಂದು ನನಗೆ ದರ್ಶನ ಕೊಟ್ಟು ವಿಷಯಗಳು ತಿಳಿಸ್ತಾರೆ.
ಹ್ಞೂ ಹ್ಞೂ
ವೀರ ಬ್ರಹ್ಮೇಂದ್ರ ಸ್ವಾಮಿ ತಿಳಿಸ್ತಾರೆ, ನಮ್ಮ ಅಮರ ಗುರುಗಳು ತಿಳಿಸ್ತಾರೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ.
ಹಾಗೆ ಉಜ್ಜಯಿನಿಲಿ ಸರ್ ಇನ್ನೊಂದು, ಉಜ್ಜಯಿನಿಯಲ್ಲಿ ಉಜ್ಜಯಿನಿಯಿಂದ chennai ಗೆ ಬರೋ shatabdi express ರೈಲು ಮಾರ್ಗ ಮಧ್ಯೆ ಅಲ್ಲಿ bridge ಮತ್ತೆ ರೈಲು ಎರಡು ಕುಸಿದು ಕೆಳಗಡೆ ಬರುತ್ತೆ.
ಹಾಂ ಹಾಂ. ಓಕೆ ಓಕೆ. ಇದು ಯಾವಾಗ ಸರ್ ಇದು?
ಇದು ಈಗ ಮುಂದೆ ಆಗೋದು ಸರ್, ಇದು ಸೆಕೆಂಡ್ ಸ್ಟೆಪ್ ಅಲ್ಲಿ ಬರುತ್ತೆ,
ಇದು ನಡೆಯುತ್ತೆ ಇದು ಈಗ.
ಇದು ನಡೀತದೆ.
ಹ್ಞೂ
ಆವಾಗ ಏನ್ ಮಾಡೋರು ಅಂದ್ರೆ ಋಷಿಮುನಿಗಳು ಅವ್ರ ಕಾರ್ಯಕರ್ತರ ಮುಖಾಂತರ ಅಲ್ಲಿ ಕೆಲವು ಬಳ್ಳಿಗಳು, ಗಿಡ, ಕುರ್ಚಲು ಕುರ್ಚಲು ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ ಅಡಿ bridge ಅಡಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ. Okay okay.
ಅದು ಸ್ವಲ್ಪ ಹಾನಿ ಆಗ್ಬಾರ್ದ ರೀತಿ ಇದು ಮಾಡಿದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ.
ಜನಗಳು ಅದ್ರ ಮೇಲೆ ಬಿದ್ದರೂ ಜನಗಳು ತೊಂದರೆ ಆಗಬಾರ್ದು ಅಂತ.
ಹಾನಿ ಜಾಸ್ತಿ ಆಗ್ಬಾರ್ದು, ಒಳ್ಳೆಯವ್ರಿಗೆ ಏನು ತೊಂದರೆ ಆಗ್ಬಾರ್ದು, ಧರ್ಮದ ಮಾರ್ಗದಲ್ಲಿರೋರ್ಗೆ ತೊಂದರೆ ಆಗ್ಬಾರ್ದು ಅಂತ ಮಾಡಿದ್ದಾರೆ.
ಹ್ಞೂ. ಇದು ಶತಾಬ್ದಿ ಎಕ್ಸ್ಪ್ರೆಸ್ ಅಂತ ನೇಮ್ ಕೂಡ ಹೇಳ್ತಾ ಇದ್ದೀರಾ ನೀವು.
ಹೇಳಿದ್ದಾರೆ ಸರ್.
ujjain ಟು chennai ಗೆ ಬರೋ ಒಂದು ಟ್ರೈನು.
ಉಜ್ಜಯಿನಿಯಿಂದ chennai ಗೆ ಬರುವ shatabdi express train ಅಂತ ಹೇಳಿದ್ದಾರೆ.
ಓಕೆ, ನೇಮ್ ಕೂಡ ಬಂದಿದೆಯಾ ಅದರಲ್ಲಿ?
ಏನ್ ಹೇಳಿ?
ಅದರ ಹೆಸರು ಕೂಡ ಹೇಳಿದ್ದಾರೆ.
ಅದೇ ಹೆಸರು ಹೇಳಿದ್ದಾರೆ ಸರ್, ಎಕ್ಸ್ಪ್ರೆಸ್ ಟ್ರೈನ್ ಅಂತಿದ್ದಾರೆ, shatabdi express train ಅಂತ ಹೇಳಿದ್ದಾರೆ.
ಓಕೆ. ಇದು ಎಷ್ಟು ದಿವಸದಲ್ಲಿ?
ಇನ್ನೊಂದ್ ಸ್ವಲ್ಪ ಏನೋ ಹೇಳಿದ್ರು, ಅದು ನನಗೆ ಅರ್ಥವಾಗಿಲ್ಲ, ಅದರಿಂದ ಅದನ್ನ ಬಿಟ್ಟಿದ್ದೀನಿ.
ಹಾಂ ಹಾಂ. ಹ್ಞೂ ಹ್ಞೂ.
ಯಾಕೆಂದ್ರೆ ಕ್ಲಿಯರಿಟಿ ಸರಿ, ಅದೊಂದು ಸ್ವಲ್ಪ ಕ್ಲಿಯರಿಟಿ ನಾನು ಧ್ಯಾನ ಮಾಡುವಾಗ ಕ್ಲಿಯರಿಟಿ ಗೊತ್ತಾಗ್ಲಿಲ್ಲ ನನಗೆ.
ಓಕೆ, ಇದು ಟ್ರೈನ್ ಮಾತ್ರ ಈಗೇನು ujjain ಟು ಎಕ್ಸ್ಪ್ರೆಸ್ ಟ್ರೈನಲ್ಲಿ ಸೊ bridge ಸಮೇತ, bridge ಪ್ಲಸ್ ಟ್ರೈನು ಎರಡೂ ಡ್ಯಾಮೇಜ್ ಆಗಿ ಬೀಳ್ತವೆ, ಕುಸಿಯುತ್ತೆ.
ಎಕ್ಸ್ಪ್ರೆಸ್ ಟ್ರೈನು ಮಾರ್ಗ ಮಧ್ಯೆ ಎರಡು ಕುಸಿಯುತ್ತದೆ. ಅಲ್ಲಿ ಬಳ್ಳಿಗಳು, ಕೆಲವು ಕುರ್ಚಲ್ ಗಿಡಗಳನ್ನೆಲ್ಲ ಋಷಿಗಳು ಬೆಳೆಸಿದ್ದಾರೆ.
ಹ್ಞೂ ಹ್ಞೂ.
ಧರ್ಮ ಮುಖಾಂತರ ಇರೋರಿಗೆ ಏನು ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ, ಹಾನಿ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ. ಸೊ ಇದು ಇಷ್ಟರಲ್ಲೇ ನಡಿಬೇಕು, ನಡೆಯುತ್ತೆ.
ಹೌದು ಸರ್, ನಡೀತದೆ.
ಓಕೆ. ಹಾಂ.
ಆಮೇಲೆ ಇದ ಆದ್ಮೇಲೆ ಇನ್ನೊಂದು ಏನಂದ್ರೆ, ಇದು ಸೆಕೆಂಡ್ ಸ್ಟೆಪ್ ಮುಗಿಯೋದಕ್ಕೂ ಮತ್ತೆ ಲಾಸ್ಟ್ನೇ ಮೂರನೇ ಸ್ಟೆಪ್ ಸ್ಟಾರ್ಟ್ ಆಗೋದಕ್ಕೂ ಮಧ್ಯೆ ಏನಾಗುತ್ತೆ ಅಂದ್ರೆ, ಇಲ್ಲಿ ಅಲ್ಲಿ ಮಾಡ್ತಾರಲ್ಲ ಸರ್, ಕೆಲವರು ಬಾಂಬ್ ಹಾಕೋದು,
ಹ್ಞೂ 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 ಹ್ಞೂ. ಏನೋ ಉಗ್ರರು ಅಂತ ಕರಿಬೋದು, ಎಲ್ಲಾದರೂ ಬಾಂಬ್ ಬ್ಲಾಸ್ಟ್ ಮಾಡೋವಂಥದ್ದು ಇವೆಲ್ಲ.
ದುಷ್ಕೃತ
ಹಾಂ, ಉಗ್ರ ಚಟುವಟಿಕೆಗಳು.
ಧರ್ಮ ಧರ್ಮದ ಮೇಲೆ ದ್ವೇಷ ಮಾಡೋರು,
ಹಾಂ ಹಾಂ. ಧರ್ಮ ಕೋಮು ಗಲಭೆ ಥರನಾ?
ಕೋಮು ಗಲಭೆ ಮಾಡೋರು, ಧರ್ಮ ಧರ್ಮ ಮೇಲೆ ದ್ವೇಷ ಮಾಡೋರು,
ಹ್ಞೂ ಹ್ಞೂ
ಆಮೇಲೆ ಈ ತರ ಜನಗಳನ್ನ ಸುಮ್ ಸುಮ್ನೆ ಸಾಯಿಸೋದು, ಅವ್ರಿಗೆ ಕಾರಣನೇ ಇಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಏನು ಇದೊಂದು ಯಾವುದೋ ಒಂದು ಕಾರಣ ಇಟ್ಕೊಂಡು ಏನೋ ದುಷ್ಕೃತ್ಯ ಮಾಡಿ ಸಾಯಿಸೋದು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಲೀಂಚರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅನ್ಯ ಧರ್ಮದವರು. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ದುಷ್ಕೃತ್ಯ ಮಾಡಿ ಅವರು ಸಾವಿಗಾಗಿ ಈಡಾಗಿ ಹೋಗ್ತಾರಲ್ಲ, ಅವ್ರನ್ನ ಹೊಟ್ಟೆ ಭಾಗನ ಕೆಳಗಡೆ ಮಾಡಿ ಬೆನ್ನಿನ ಭಾಗ ಮೇಲೆ ಮಾಡಿ ದಬೇಕಿ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ದಬೇಕ್ ಮಲಗಿಸ್ತಾರೆ ಅಂತ ಹೇಳ್ತೀವಲ್ಲ, ಆ ರೀತಿ ಮಲಗಿಸಿ ಕೈ ಮತ್ತು ಕಾಲು ಎರಡನ್ನು ಮೇಲೆ ಕಟ್ಬಿಡ್ತಾರೆ.
ಹ್ಞೂ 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 ಹಾಂ. ಇದು ಒಂದು ಪೊಲೀಸ್ ಸ್ಟೈಲಲ್ಲಿ ಏರೋಪ್ಲೇನ್ ಎತ್ತೋದು ಅಂತಾರೆ ಸರ್ ಇದನ್ನು.
ಈ ರೀತಿ ಕಟ್ಬಿಟ್ಟು ಮಲಗಿಸ್ತಾರೆ ಸರ್ ಅಲ್ಲಿ.
ಎಲ್ಲಿ ಸರ್ ಇದು?
ಇದು ನರ್ಕ, ವಿಶೇಷವಾದ ನರ್ಕ ಸೃಷ್ಟಿಯ ಮಾಡಿದ್ದಾರೆ. ಇದು ಯಮಧರ್ಮ ಮತ್ತೆ ಚಿತ್ರಗುಪ್ತರು ಕೊಡ್ತಾರಲ್ಲ, ಅದೇ ಕಡೆ ಇದು ಬ್ರಹ್ಮಕಾಂಡ, ಕರ್ಮಕಾಂಡ, ಧರ್ಮಕಾಂಡ ಇವು ಚಿತ್ರಗುಪ್ತರು ನಿರ್ವಹಿಸ್ತಾರೆ.
ಹಾಂ. ಹ್ಞೂ ಹ್ಞೂ ಓಕೆ.
ಆದ್ರೆ ಇದನ್ನ ನಿರ್ವಹಿಸೋರು ಭದ್ರಕಾಳಿ. ಮೊದ್ಲು ಹೋದ ಎಪಿಸೋಡ್ ಅಲ್ಲಿ ಹೇಳಿದೀವಿ,
ಹಾಂ ಹಾಂ.
ಯಾವ್ದು ಭದ್ರಕಾಳಿ ತಾಯಿ ಬಗ್ಗೆ.
ಹಿಂಸೆ ಕೊಡ್ತಾರೆ, ಅವರೇ ಶಿಕ್ಷೆ ಕೊಡ್ತಾರೆ ಅಂತ ಹೇಳಿದ್ದೀರ ಒಂದು ಸರಿ.
ಕುಪ್ಪರ್ಕೆ ಎಲ್ಲ ಹಾಕಿ ತಿರಿತಾ ಇರ್ಬೇಕಾದ್ರೆ ನನ್ನನ್ನ ಪಕ್ಕದಲ್ಲಿ ಹತ್ಕೊಂಡಿದ್ರು ಅಂತ ಹೇಳಿದೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಅವ್ರ ಮುಖ ಆ ತರ ಕೋಪದಲ್ಲಿರುತ್ತೆ ಅಂತ.
ಹ್ಞೂ.
ಅದನ್ನ ಅವರು ಒಂದ್ ಕಡೆಯಿಂದ ಅಲ್ಲಿಗೆ ಹಾಕಿ ಹಾಕಿ ಕುಪ್ಪರ್ಕೆಯಲ್ಲಿ ಬೇಯಿಸಿ
ಅಂದರೆ ಇದು ಕರ್ಮ ತೊಂದರೆಗಳು ಮಾಡಿ ಪಾಪಗಳು ಮಾಡಿರೋರನ್ನ ಭದ್ರಕಾಳಮ್ಮ ಅವರು ಸತ್ತಾಗ ಆ ಒಂದು ಇವುಗಳಿಗೆ ಭದ್ರಕಾಳಮ್ಮ ಶಿಕ್ಷೆ ಕೊಡೋದು.
ತುಂಬಾ ತುಂಬಾ
ಇದು ಯಮಧರ್ಮರಾಜ ಶಿಕ್ಷೆ ಕೊಡೋದಲ್ಲ, ಇದು ಬೇರೆ ಜಾಗನ.
ಇದು ಇವ್ರಿಗೆ ವಿಶಿಷ್ಟವಾಗಿ ಭದ್ರಕಾಳಿ ತಾಯಿನೇ ಡೈರೆಕ್ಟ್ ಶಿಕ್ಷೆ ಕೊಡ್ತಾರೆ ಸರ್.
ಹಾಂ, ಅಂದರೆ ಇದು ಯಮಲೋಕ ಅಲ್ಲ.
ಯಮಲೋಕನೇ, ಅಲ್ಲೇ ನರಕಲೋಕ ಇದೆ ಇನ್ನೊಂದು.
ಓಕೆ, ಅದರಲ್ಲಿ ಭದ್ರಕಾಳಿ ಅಮ್ಮ ಇದನ್ನು ಮಾಡ್ತಾರೆ.
ಆಮೇಲೆ ಇವ್ರನ್ನ ಎಲ್ಲಿಗೆ ಹಾಕ್ತಾರೆ ಅಂದ್ರೆ, ಇದು ಕಶ್ಮಲ ಹೋಗೋ ನೀರು ಕುಡಿಯೋದು ಅದೇ, ಮನೆ ಕಟ್ಟೋದು ಅದೇ, ವಾಸ ಮಾಡೋದು ಅದೇ ಅಂತ ಮೊದ್ಲು ಹೇಳಿದ್ವಿ ಒಂದು ಎಪಿಸೋಡ್ ಅಲ್ಲಿ.
ಹ್ಞೂ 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 ಹ್ಞೂ.
ಅದು ಅಲ್ಲಿಗೆ ಬರುತ್ತೆ ಸರ್, ಇದು ತಾಯಿ ಶಿಕ್ಷೆ ಕೊಡೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದಾದ್ಮೇಲೆ
ಹ್ಞೂ
ಆಮೇಲೆ ಇನ್ನೊಂದು ಇಂಟರ್ನೆಟ್ ಬಗ್ಗೆ ಐತೆ ಸರ್.
ಹ್ಞೂ ಹ್ಞೂ.
ಇದು ಮೊದಲು ಒಂದು ಎಪಿಸೋಡ್ ಮಾಡಿದ್ವಿ, 15 ವರ್ಷ ಅಥವಾ 17 ವರ್ಷದ ಒಳಗಡೆ ಎಲ್ಲ ಇದೆಲ್ಲ ಹೋಗ್ಬಿಡ್ತದೆ, ಟೆಕ್ನಾಲಜಿ ಇಂಟರ್ನೆಟ್ ಹೋಗುತ್ತೆ ಅಂತ ಹೇಳಿದ್ವಿ.
ನಾಶ ಆಗುತ್ತೆ ಅಂತೆ. ಹಾಂ ಹಾಂ
ಅದು ಏನಾಗಿದೆ ಅಂದ್ರೆ, ಇವಾಗ ಇದು ಸಂಧಿ ಕಾಲ 400 ವರ್ಷ ಇತ್ತಲ್ಲ, ಅದನ್ನ 50 ವರ್ಷದ ಒಳಗಡೆ ಮಾಡಿರೋದ್ರಿಂದ ಈಗ ಋಷಿಮುನಿಗಳು ಅದನ್ನ 15 ವರ್ಷ ಅಂತ ಹೇಳಿದ್ದಾರೆ, 17 ವರ್ಷ ಅಂತ ತೋರಿಸಿದ್ದಾರೆ.
ಹಾಂ. ಹ್ಞೂ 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 ಹ್ಞೂ
ಆದ್ರೆ ಈಗ kalki ಭಗವಾನ್ ಸ್ವಾಮಿ ಬಂದಿರೋದ್ರಿಂದ ಈ ಸೆಕೆಂಡ್ ಸ್ಟೆಪ್ ಮುಗಿತಾ ಮುಗಿತಾನೆ ಅವರು ಇದನ್ನ ಯಾವಾಗ ಬೇಕಾದ್ರೂ 25 ಇಂದ ಒಂದು 39 ಒಳಗಡೆ
ಹ್ಞೂ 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 ಹ್ಞೂ
ಏನ್ ಮಾಡ್ತಾರೆ ಅಂದ್ರೆ ಯಾವಾಗ ಬೇಕಾದ್ರೂ ಮಾಡ್ತಾರೆ ಸರ್. ಇದು ಇಂಟರ್ನೆಟ್ ಡಿಸ್ಟ್ರಾಯ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಅದರಲ್ಲಿ ಏನಂದ್ರೆ ನಾವು ಇವಾಗ ದುಡ್ಡು ಮನುಷ್ಯ ಅದನ್ನ ಸೃಷ್ಟಿ ಮಾಡ್ಕೊಂಡಿದೀವಲ್ಲ, ಅದನ್ನ ನಂಬಿಕೊಂಡು ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಆದ್ರೆ ಈಗ ಲಕ್ಷ, 2 ಲಕ್ಷ, 50,000 ಈ ತರ ಸಂಬಳ ಅಂದ್ಬಿಟ್ಟು ದುಡ್ಡಿನ ಮೇಲೆ ಜೀವನ ನಡೆಯುತ್ತಲ್ಲ, ಅಂತವ್ರಿಗೆ ಕೆಲವು ಇದನ್ನ ತಪ್ಪಾಗಿ ತಿಳ್ಕೊಬಾರ್ದು.
ಹ್ಞೂ
ನನಗೆ ಏನ್ ಸೂಚನೆ ಕೊಟ್ಟಿದ್ದಾರೆ ಅದನ್ನ ಈಗ ಸ್ವಲ್ಪ ಡೈರೆಕ್ಟ್ ಆಗಿ ತಿಳ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅದನ್ನ ಸ್ವಲ್ಪ ದೈಹಿಕವಾಗಿ ಸಾಮರ್ಥ್ಯ ಸ್ವಲ್ಪ ಜೀವನ ಸಾಗಿಸೋದಕ್ಕೆ ಅವರು ಮನ್ಸನ್ನ ತಯಾರು ಮಾಡ್ಕೋಬೇಕು ಸರ್.
ಹ್ಞೂ ಓಕೆ. ಹ್ಞೂ
ಯಾಕೆಂದ್ರೆ ಇದು ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಈಗ ಮನುಷ್ಯ ಈಗ ಉಪಗ್ರಹ ಸ್ಯಾಟಲೈಟ್ ಮುಖಾಂತರ ಇಲ್ಲಿಗೆ ಬಂದು ಅದು ಕೆಲಸ ಎಲ್ಲ ಕಾರ್ಯನಿರ್ವಹಿಸ್ತಾರೆ.
ಹ್ಞೂ ಹ್ಞೂ
ಅದು ಯಾವಾಗ ಭೂಮಿ ಮೇಲೆ ಅದು ಡಿಸ್ಟ್ರಾಯ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದ್ರೆ ಬರೋ ವರ್ಷದಿಂದ 39 17 ವರ್ಷ ಅಂತ ಹೇಳಿದ್ರು 15 ವರ್ಷದ ಒಳಗಡೆನೆ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಒಂದ್ ವರ್ಷದಲ್ಲಿ ಆಗ್ಬೋದು, 2 ವರ್ಷದಲ್ಲಿ ಆಗ್ಬೋದು, ಅಥವಾ 15 ವರ್ಷದ ಒಳಗಡೆ ಆಗ್ಬೋದು.
ಹ್ಞೂ ಓಕೆ. ಈಗ ಇದು ಈ ತಿರುವಣ್ಣಾಮಲೈ ಹತ್ರ ಅಲ್ಲೂ ಕೂಡ ಸ್ವಲ್ಪ ಗುಡ್ಡ ಕುಸಿದಿದೆ.
ಇದು ಹೌದು ಸರ್,
ಸೊ ಅದು ಕೂಡ ಸೂಚನೆ ಏನಾದರೂ ಸಿಕ್ಕಿತ್ತಾ ಇಲ್ಲ ಅದು ನಿಮ್ಗೆ ಗೊತ್ತಾಗಲಿಲ್ವಾ?
ಹೇಳಿದ್ನಲ್ಲ ಸರ್, ದಕ್ಷಿಣ ಭಾಗದಲ್ಲಿ ಅಂತ.
ದಕ್ಷಿಣ ಭಾಗ ಅಂದರೆ ಅದು ಪರ್ಟಿಕ್ಯುಲರಾಗಿ ಏರಿಯಾ ಹೇಳಿರಿಲ್ಲ ನೀವು.
ದಕ್ಷಿಣ ಮತ್ತೆ ಮೈಸೂರು ಪ್ರಾಂತ್ಯ. ನನಗೆ ಒಂದು ಆ ದಕ್ಷಿಣ ಭಾಗ ಅಂತ ತೋರಿಸ್ಬಿಡ್ತಾರೆ.
ಹ್ಞೂ
ಈಗ ಎಲ್ಲಾನು ಪ್ಲೇಸ್ ತೋರ್ಸಲ್ಲ, ಕೆಲವು ತೋರಿಸ್ತಾರೆ ಪ್ಲೇಸ್ ಹಿಂಗೆ ಅಂತ.
ಹಾಂ
ಕೆಲವುನ ಆ ಭಾಗದಲ್ಲಿ ಆಗ ಅವಘಡ ಒಂದಾಗಿರಲ್ಲ, ಅದು ನಾನಾ ಜಾಗದಲ್ಲಿ ನಡೀತಿದೆ ನೋಡಿ.
ಹ್ಞೂ
ಈಗ ಮೈಸೂರಲ್ಲಿ
ಹೋದ ಸರಿ ಕೇರಳದ್ದಾಯಿತು, ಕೇರಳದ್ದು ಅಲ್ಲೊಂದು ಕಡೆ ವಯನಾಡು, ಅಲ್ಲೆಲ್ಲ ಒಂದು ಸ್ವಲ್ಪ.
ಆಮೇಲೆ ನೋಡಿ ಈಗ ಅಲ್ಲಿ chennai ಆಯ್ತು, ಅಲ್ಲಿ ಬಸ್ಗಳು ಎಲ್ಲ ನೀರು ಹೊತ್ಕೊಂಡು ಹೋಯ್ತು, ಟಿವಿಲೆಲ್ಲ ನೋಡಿದ್ದಾರೆ, ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಿರುವಣ್ಣಾಮಲೈಯಲ್ಲಿ ಇದು ಮನೆಗಳು ಕುಸಿತು, ಅದು ಪಾಪ ಸುಮಾರು ಜನ
ಜೀವಗಳು ಹಾನಿ ಆಗಿದ್ದಾವೆ ಅವು.
ಹಾನಿಯಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಚಾಮುಂಡಿ ಬೆಟ್ಟನೂ ಆಗಿದೆ. ದಕ್ಷಿಣ ಮತ್ತು ಮೈಸೂರು ಪ್ರಾಂತ್ಯ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರಂತೆ ನಾನು ಅವ್ರು ಏನ್ ತೋರ್ಸ್ತಾರೆ ಅಷ್ಟಕ್ಕೆ ಮಾತ್ರ ನಾನು ಹೇಳ್ತೀನಿ.
ಸೊ ಈಗ ಈ ಸರಿ ನೀವು ಹೇಳ್ತಾ ಇರೋದು ಒಂದು ಚಾಮುಂಡಿ ಬೆಟ್ಟದ ಮೊದಲೇ ಹೇಳಿದ್ರಿ, ಅದರಲ್ಲಿ ಒಂದು ಸಣ್ಣದ ಸೂಚನೆಯೂ ಸಿಕ್ಕಿದೆ. ಈಗ ಒಂದು ಘಟನೆ ನೀವು ಹೇಳ್ತಾ ಇರೋದು ujjain ಟು chennai ಬರೋ ಎಕ್ಸ್ಪ್ರೆಸ್, shatabdi express train ಬಂದು ಯಾವುದೋ ಒಂದು bridge bridge ಸಮೇತ ಕುಸಿದು ಡ್ಯಾಮೇಜ್ ಆಗುತ್ತೆ.
ಮತ್ತೆ bridge ಮತ್ತೆ ಟ್ರೈನು ಕುಸಿತಿದೆ. ಅದನ್ನ ಮುನ್ನೆಚ್ಚರಿಕೆ ತಗೊಂಡ್ರು ಒಳ್ಳೇದು. ಆ bridge ಯಾವುದು ಅಂತ ಏನಾದ್ರು ಗೊತ್ತಾದ್ರೆ.
ಯಾವುದು ಅಂತ ನಿಮಗೆ ಗೊತ್ತಾಯ್ತಾ? ಯಾವುದು ಅಂತ ಗೊತ್ತಾಯ್ತಾ? bridge ಯಾವುದು?
ಇಲ್ಲ, ಲಾಂಗ್ bridge ಇದೆ ಸರ್, ಅದು ಲಾಂಗ್ ಆಗಿ ತೋರಿಸ್ಬಿಟ್ಟಿದ್ದಾರೆ, ಹೆಸರು ಹೇಳಿಲ್ಲ ಅದು.
ದೊಡ್ಡ bridge. ಹ್ಞೂ. ಯಾವ ಭಾಗ ಅಂತ ಏನಾದರೂ, ಯಾವ ಸ್ಟೇಟಲ್ಲಿ ಅಂತ ಏನಾದರೂ ಗೊತ್ತಾಗುತ್ತಾ?
ಇದು ಮಾತ್ರ ಹೇಳಿದ್ದಾರೆ. ನಮ್ದು ಕರ್ನಾಟಕದಿಂದ ಆ ಕಡೆಗೆ ಆಯ್ತದೆ ಅನ್ಸುತ್ತೆ ಸರ್ ಅದು.
ಮಹಾರಾಷ್ಟ್ರದ ಕಡೆನೇ ಆಗ್ಬೋದಾ?
ಉಜ್ಜಯಿನಿಯಿಂದ ಬರ್ಬೇಕಾದ್ರೆ ನಮ್ ಕರ್ನಾಟಕ ಆ ಕಡೆಗೆ ಆಗುತ್ತೆ ಅನ್ನೋ ಒಂದು ಸೂಚನೆ ಸಿಕ್ಕಿದೆ ನಂಗೆ.
ಹಾಂ, ಅಂದರೆ ನಿಮ್ಮ ಕರ್ನಾಟಕ ಬಿಟ್ಟು ಮೇಲೇ ಆಗುತ್ತೆ.
ಕರ್ನಾಟಕ ಬಾರ್ಡ್ರು ಅಥವಾ ಕರ್ನಾಟಕ ಬಿಟ್ಟು ಆ ಮಾರ್ಗ ಬರುತ್ತೆ ಅಲ್ಲಿ.
ಹ್ಞೂ ಹ್ಞೂ. ಓಕೆ, ದೊಡ್ಡದು bridge ದೊಡ್ಡದಿದೆ.
ಮತ್ತೆ
ಎಷ್ಟು ವರ್ಷ ಹಳೆಯದು bridge ಏನಾದರೂ ಐಡಿಯಾ ಇದೆ ನಿಮಗೆ?
ಅದೇನು ತೋರಿಸಿಲ್ಲ ಸರ್. ಅವರು ಬಂದು ಎಷ್ಟು ಸೀಮಿತವಾಗಿ ಹೇಳ್ಬಿಟ್ಟು ಉಂಟು, ಈ ತರ ಈ ತರ ಆಗುತ್ತೆ ಅಂತ.
ಹ್ಞೂ. ಇದನ್ನ ಯಾರು ಹೇಳಿದ್ದು ಬ್ರಿಡ್ಜ್ದು?
ಋಷಿ ಮುನಿಗಳು ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಕಾರ್ಯಕರ್ತರನ್ನ ಅಲ್ಲಿ ಬಳ್ಳಿಗಳು, ಸೊಪ್ಪು ಗಿಡ ಅವನ್ನೆಲ್ಲ ಬೆಳೆಸೋದ್ನೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ತರ ಕಟ್ ಮಾಡಿ ಹಾಕ್ತಾ ಇದೀವಿ, ಇದು ಟ್ರೈನ್ ಈ ತರ ಬರ್ಬೇಕಾದ್ರೆ ಹಿಂಗ ಆಗ್ತಾ ಇದೆ ಅಂತ ತಿಳಿಸಿದ್ರು ಸರ್.
ಹ್ಞೂ ಹ್ಞೂ. ಓಕೆ, ಇದು ಯಾವಾಗ ಸರ್ ಇದು ಗೊತ್ತಾಗಿದ್ದು, ಗೋಚರ ಆಗಿದ್ದು?
ಇದು ಮೊನ್ನೆ ಸರ್, ಒಂದು 3ನೇ ತಾರೀಕು.
ಸೊ ಇದು ನಿಮಗೆ ಧ್ಯಾನದಲ್ಲಿ, ಬೆಳಗ್ಗೆ ಧ್ಯಾನದಲ್ಲಿ ಕೂತಾಗ ಕಾಣಿಸಿರೋದಾ ಇಲ್ಲ ಸ್ವಪ್ನದಲ್ಲಿ ಕಾಣಿಸಿರೋದಾ?
ಇಲ್ಲ ಸರ್, ಧ್ಯಾನದಲ್ಲೇ ಬೆಳಿಗ್ಗೆ ಧ್ಯಾನ ಮಾಡ್ತೀನಲ್ಲ ಆವಾಗಲೇ ತಿಳಿಸೋದು ಇದು.
ಹಾಂ. ಹ್ಞೂ. ಓಕೆ.
ಸ್ವಾಮಿ ಅವ್ರು ಬಂದು ದರ್ಶನ ಕೊಟ್ಟು
ಹ್ಞೂ ಹ್ಞೂ
ವಿಷಯನ ತಿಳಿಸ್ಬಿಡ್ತಾರೆ.
ಹ್ಞೂ
ಶರೀರವಾಣಿ ಮುಖಾಂತರ ಹೇಳ್ಬಿಡ್ತಾರೆ ವಿಷಯನ.
ಹ್ಞೂ ಹ್ಞೂ ಹ್ಞೂ.
ಶರೀರವಾಣಿ ಮುಖಾಂತರನೇ ಹೇಳಿರೋದು.
ಓಕೆ.
Ujjaini to Chennai express, Shatabdi express ರೈಲು ಮಾರ್ಗ ಮಧ್ಯೆ bridge ಮತ್ತೆ ಟ್ರೈನು ಎರಡು ಈ ತರ ಕುಸಿಯುತ್ತದೆ ಅಂತ.
ಹ್ಞೂ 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 ಹ್ಞೂ. ಸೊ ಇದು ತುಂಬ ಭೀಕರವಾದ್ದು. ಯಾಕಂದರೆ ಈ ಘಟನೆ ಬಂದು, ಯಾಕಂದರೆ ತುಂಬ ನಷ್ಟಗಳು ಕಾಣಿಸ್ತಾ ಇದೆ. ಇದು ಹಂಗಾಯಿತು ಅಂದರೆ ರಕ್ಷಣೆ ಮಾಡೋ ಆಪ್ಷನ್ ಏನು ಇಲ್ವಾ ಸರ್ ಇದಕ್ಕೆ?
ಅದೇ ಅವರು ಇವಾಗ ಗೊತ್ತಾಗಿ ವಿಷಯನ ಕೆಲವು ಸೂಚನೆಗಳು ತಗೋಬೇಕು. ಕೆಲವು ಸೂಚನೆ ಕೊಟ್ಟಿದೀವಲ್ಲ, ಅದನ್ನ ಅವರು ಕಾರ್ಯರೂಪಕ್ಕೆ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೆಲಸ ಮಾಡೋರು ಯಾರಾದ್ರು ಗೊತ್ತಾಗಿ
ಹ್ಞೂ. ಓಕೆ, ಸೇತುವೆಗಳನ್ನ ಸ್ವಲ್ಪ ಚೆಕ್ ಮಾಡೋ ಥರ ಏನಾದರೂ ಮಾಡ್ಬೋದಾ?
ಚೆಕ್ ಮಾಡಿದ್ರೆ ಅದು ತಪ್ಪಿಸ್ಬೋದು ಅನಾಹುತ.
ಓಕೆ ಓಕೆ
ಇಲ್ಲ ಅಂದ್ರೆ ಸ್ವಲ್ಪ ತೊಂದರೆ ಆಯ್ತು.
ಓಕೆ, ಇದು ಕಾದು ನೋಡೋಣ. ಆಮೇಲೆ ಇದು ಬಿಟ್ಟು ಇನ್ನೇನಾದರೂ ಬೇರೆ ಸರ್, ಬೇರೆ ವಿಚಾರಗಳು ಏನಾದರೂ ಧ್ಯಾನದಲ್ಲಿ ಕಾಣಿಸಿದೆಯವ?
ಬೇರೆ ಈಗ ಸದ್ಯಕ್ಕೆ ಇಲ್ಲ ಸರ್. ಇಲ್ಲಿ ಮಾಧ್ಯಮದ ಮುಖಾಂತರ ಹೇಳೋ ವಿಷಯ ಬೇರೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದು ಇಂಥ ವಿಷಯ ಬಂದಾಗ ನಾನು ತಿಳಿಸ್ಕೊಡ್ತೀನಿ ಸರ್.
ಓಕೆ ಓಕೆ ಸರ್, ನೋಡೋಣ. ಇದಿಷ್ಟು ಈಗ ಒಂದು ಮೇಯ್ನು ಟ್ರೈನ್ದು ಹೇಳಿದ್ದೀರಾ, ಅದಾದಮೇಲೆ ಮತ್ತೆ ಕೂಡ ಚಾಮುಂಡಿ ಬೆಟ್ಟ ಕುಸಿಯುತ್ತೆ, ಅದು ದಕ್ಷಿಣ ಭಾಗದಲ್ಲಿ, ಪೂರ್ವ ಪಶ್ಚಿಮ ಭಾಗದಲ್ಲಿ.
ಆಮೇಲೆ ಇನ್ನೊಂದು ಸರ್, ಇವರು ರಾಜರು, ಇನ್ನೊಂದು ಸರ್, ರಾಜರು ಅಂದ್ರೆ ಕೆಲವರು ಪಾಳ್ಯಗಾರರು ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ ಮೊದ್ಲು.
ಹ್ಞೂ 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 ಹ್ಞೂ
ಕಲಿಗಾಲದಲ್ಲಿ ಏನ್ ಮಾಡ್ತಾರೆ, ಪಾಳ್ಯಗಾರರು ಹಂಗೆ ಹಿಂಗೆ ಅಂತ, ಈಗಿನ ಪ್ರಜಾಪ್ರಭುತ್ವ ಒಳ್ಳೇದು ಅಂತ ಕೆಲವರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದು ಈಗ ನಡೀತಾ ಇದಿಲ್ಲ, ಈ ಪ್ರಜಾಪ್ರಭುತ್ವ ಇರಲ್ಲ.
ಹ್ಞೂ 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 ಮತ್ತೆ
ಕಲಿಯುಗ ಇವಾಗ ಇದೆಲ್ಲ ಎಂಡಾಗಿ ರಾಜಪ್ರಭುತ್ವನೇ ಬರುತ್ತೆ.
ಮತ್ತೆ
ಆವಾಗ ರಾಜರನ್ನ ನೇಮಿಸೋದು ದೇವರು ದೇವತೆಗಳೇ ಸರ್.
ಅಂದರೆ ಇದು ನಾಶ ಆದಮೇಲೆ ಅಲ್ವಾ? ಈಗೇನೈತೆ, ಇವೆಲ್ಲ ಕಂಪ್ಲೀಟ್ ಆದಮೇಲೆ ಆಮೇಲೆ ನೆಕ್ಸ್ಟು ಇದರಲ್ಲಿ ಈ ಥರ ಆಗೋದು.
ಆಗುತ್ತೆ. ಆದ್ರೆ ಇವು ತಿಳುವಳಿಕೆ ಕೊಡೋಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಸೊ ಓಕೆ, ಇದಕ್ಕಿನ್ನೂ ಟೈಮ್ ಐತೆ, ಯಾಕಂದರೆ ಇದಿನ್ನೂ ಏನೂ ಆಗಿಲ್ಲ, ಹಂಗಾಗಿ ಇದ್ರ ಬಗ್ಗೆ ನಾವು ಏನು ಮಾತಾಡೋದು ಬೇಡ.
ಆಯ್ತು.
ಕಂಪ್ಲೀಟ್ ಇದಾದಮೇಲೆ ಅದ್ರ ನೆಕ್ಸ್ಟು ಇದರಲ್ಲಿ ಒಂದು ಮತ್ತೆ ವಾಪಸ್ಸು ರಾಜರು ಒಂದು ಇದು ಬರುತ್ತೆ ಆಳ್ವಿಕೆ ಅಲ್ವಾ?
ಹಾ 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 ಹೌದು ಸರ್.
ಓಕೆ ಓಕೆ, ಅದು ನೋಡೋಣ.
ಉತ್ತಮವಾದ ಆಳ್ವಿಕೆ ಸರ್
ಆಮೇಲೆ ಇನ್ನೊಂದು, ನೀವು ಕೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಲ್ಲೂ ಕೂಡ ಒಂದು ವಿಚಾರ ಹೇಳಿದ್ರಿ ನೀವು ಫೋನಲ್ಲಿ, ಅದೇನು ಸರ್ ಅದು Care market?
ಪ್ರಜೆಗಳಿಗೆ. ಹೌದು ಸರ್. ಅದೇನಂದ್ರೆ ಇವಾಗ ಕೇರ್ ಮಾರ್ಕೆಟ್ ಐತಲ್ಲ, ಇದು ಮೂರನೇ ಸ್ಟೆಪ್ ಅಲ್ಲಿ ಬರುತ್ತೆ ಸರ್.
ಹ್ಞೂ ಹ್ಞೂ ಅಂದರೆ ಇದು ಈಗ ಪ್ರೆಸೆಂಟ್ ಇಲ್ಲ, ಇನ್ನೂ ನಿಧಾನ.
ಮೂರನೇ ಸ್ಟೆಪ್ ಅಲ್ಲಿ ಬಸ್.
ಸೊ ಅದನ್ನು ನೆಕ್ಸ್ಟ್ ಮಾತಾಡೋಣ ಬಿಡಿ, ಅದು ಈ ಘಟನೆಗಳು ಯಾವುದಾದ್ರೂ ಒಂದು ನೋಡಿದ ಮೇಲೆ ಅದನ್ನು ಮತ್ತೆ ಮಾತಾಡೋಣ ಮತ್ತೆ.
ಆಯ್ತು ಸರ್, ಆಯ್ತು ಸರ್.
ಹಾಂ, ಓಕೆ ಓಕೆ, ನಮಸ್ಕಾರ ಸರ್.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು. ಸೊ ವೀಕ್ಷಕರೇ, ಇದೊಂದು ಒಂದು shatabdi express train ಉಜ್ಜಯಿನಿಯಿಂದ chennai ಗೆ ಬರೋ ದಾರಿ ಮಧ್ಯೆ ಸೊ ಯಾವುದೋ ಒಂದು ದೊಡ್ಡ bridge ಅಂತ ಹೇಳ್ತಾವ್ರೆ. ಆ bridge ಹತ್ರ ಅದು bridge ಸಮೇತ ಕುಸಿದು ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಸೂಚನೆ ಹೇಳೋರೆ. ಮತ್ತು ಚಾಮುಂಡಿ ಬೆಟ್ಟದಲ್ಲಿ ಈಗೇನು ಸಣ್ಣ ಘಟನೆ ಆಗೈತೆ, ಅದು ಬಿಟ್ಟು ಮತ್ತೆ ಕೂಡ ಅಲ್ಲಿ ಆಗುತ್ತೆ, ಅದು ಇನ್ನು ಸ್ವಲ್ಪ ದೊಡ್ಡದಾಗಿ ಆಗ್ಬೋದು. ಸೊ ಅದನ್ನು ಒಂದು ಹೇಳಿದ್ದಾರೆ. ದಕ್ಷಿಣ ಭಾಗದಲ್ಲಿ ಆಲ್ರೆಡಿ ಈಗ ದೇವಸ್ಥಾನಗಳು ಮೇನ್ ಮೇನ್ ಮುಖ್ಯವಾಗಿರುವಂಥ ಬೆಟ್ಟಗಳಲ್ಲೇ ತೊಂದರೆಗಳಾಗಿ ಭೂಕುಸಿತ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಸೊ ಇವುಗಳೆಲ್ಲ ಒಂದು ಸೂಚನೆ ಅಂತ ಇವರು ಹೇಳ್ತಾ ಇರೋದು. ಸೊ ಇದು ನೋಡೋಣ, ಈಗೇನು ಘಟನೆಗಳು ಹೇಳಿದ್ದಾರೆ, ಇವು ಯಾವಾಗ ಆಗ್ತವೆ, ಆದಮೇಲೆ ಮತ್ತೆ ಅದನ್ನು ಕ್ಲಾರಿಟಿ ತೊಗೊಳ್ಳೋಣ. ಅಷ್ಟರಲ್ಲಿ ಇನ್ನೂ ಬೇರೆ ಬೇರೆ ಏನೆಲ್ಲ ವಿಚಾರಗಳು ಇವ್ರ ಗಮನಕ್ಕೆ ಬಂದಿರುತ್ತೆ, ಸೊ ಅದನ್ನು ನಾನು ಮತ್ತೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ನಮಸ್ಕಾರ.